ರಾಜ್ಯದಲ್ಲಿ ಆರ್‌ಎಸ್‌ಎಸ್ ವಿರುದ್ಧ ಕಾಂಗ್ರೆಸ್ ನಾಯಕರು ಸಮರವನ್ನ ಸಾರಿದ್ದಾರೆ. ಪ್ರಮುಖವಾಗಿ ಪ್ರಿಯಾಂಕ್ ಖರ್ಗೆ ಪದೇ ಪದೇ ಆರ್‌ಎಸ್‌ಎಸ್ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಇದರ ನಡುವೆ ಬಿಜೆಪಿ ನಾಯಕರು ಒಂದು ಮಹತ್ವದ ಸಭೆಗೆ ಮುಂದಾಗಿದ್ದಾರೆ. ಬಿಜೆಪಿ ನಾಯಕರು ಸೇರಿದಂತೆ ಆರ್‌ಎಸ್‌ಎಸ್ ಮುಖಂಡರು ಇದರಲ್ಲಿ ಭಾಗಿಯಾಗ್ತಾರೆ. ರಾಜ್ಯದಲ್ಲಿ ಆರ್‌ಎಸ್‌ಎಸ್ ಕಾಂಗ್ರೆಸ್ ನಡುವೆ ತಿಕ್ಕಾಟ ಜೋರಾಗಿ ನಡೀತಾ ಇದೆ. ಬಿಜೆಪಿ ನಾಯಕರು ಒಂದು ಸಭೆಗೆ ಮುಂದಾಗಿದ್ದಾರೆ, ಆರ್‌ಎಸ್‌ಎಸ್ ನಾಯಕರು ಭಾಗಿಯಾಗ್ತಾರೆ. ಸರ್ಕಾರದ ವಿರುದ್ಧ ನರೇಟಿವ್ ಸೆಟ್ ಮಾಡೋದಾ ಇದರ ಉದ್ದೇಶ ಗೊತ್ತಿಲ್ಲ. ಬಟ್ ಸರ್ಕಾರದ ವೈಫಲ್ಯ ಜನರ ಮುಂದೆ ತಂದಿಡೋದು, ಸರ್ಕಾರದ ವಿರುದ್ಧ ಯಾವ ರೀತಿಯಾಗಿ ಹೋರಾಟವನ್ನು ಮಾಡಬೇಕು ಅನ್ನೋದರ ಬಗ್ಗೆ ಬಿಜೆಪಿ ನಾಯಕರಿಗೆ ಲೀಡರ್ಸ್, ಆರ್ಎಸ್ಎಸ್ನ ಲೀಡರ್ಗಳು ಒಂದಿಷ್ಟು ಪಾಠ ಮಾಡುವ ಸಾಧ್ಯತೆ ಇದೆ. ಅಮಿತ್ ಮಾಳವೀಯ ವಿಸಿ ಮೂಲಕ, ಅಂದರೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಭಾಗಿಯಾಗ್ತಾರೆ. ಸಭೆಯಲ್ಲಿ ಬಿಜೆಪಿ ಶಾಸಕರು, ಸಂಸದರು ಭಾಗಿಯಾಗುವ ಸಾಧ್ಯತೆ ಇದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಈಗ ಆರ್‌ಎಸ್‌ಎಸ್ ವಿರುದ್ಧ ನಿಂತಿದೆ. ಆರ್‌ಎಸ್‌ಎಸ್ ಚಟುವಟಿಕೆಗಳಿಗೆ ಸಂಪೂರ್ಣವಾಗಿ ಬ್ರೇಕ್ ಹಾಕಬೇಕು ಅನ್ನುವಂಥ ಪ್ರಯತ್ನ ಕಾಂಗ್ರೆಸ್ ಸರ್ಕಾರದಿಂದ ನಡೀತಾ ಇದೆ. ವಿಚಾರ ಕೋರ್ಟಲ್ಲಿದೆ, ಆದರೂ ಕೂಡ ಸರ್ಕಾರ ಮೇಲ್ಮನವಿ ಸಲ್ಲಿಕೆ ಅಂತ ಕೂಡ ಹೇಳ್ತಾ ಇದೆ. ಇದು ರಾಜ್ಯಕ್ಕೆ ಸೀಮಿತಾನ ಅಂತ ಹೇಳಿದ್ರೆ ಇಲ್ಲ, ರಾಜ್ಯದಿಂದ ಶುರುವಾಗಿ ದೇಶದಾದ್ಯಂತ ಹಬ್ಬಿದೆ. ಇದೇ ಸಂದರ್ಭದಲ್ಲಿ ಬಿಜೆಪಿ ನಾಯಕರು ಜೊತೆಗೆ ಆರ್‌ಎಸ್‌ಎಸ್ ನಾಯಕರು ಒಂದು ಮಹತ್ವದ ಸಭೆಗೆ ಮುಂದಾಗಿದ್ದಾರೆ. ಹಾಗಾದ್ರೆ ಈ ಸಭೆಯ ಉದ್ದೇಶ ಏನು? ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ವಿವೇಕ್. ಎಸ್ ವಿವೇಕ್, ಗಮನಿಸ್ತಾ ಇದ್ದೀವಿ, ಒಂದು ಕಡೆ ರಾಜ್ಯ ಸರ್ಕಾರ ಆರ್‌ಎಸ್‌ಎಸ್ ವಿರುದ್ಧ ಪದೇ ಪದೇ ಸಮರವನ್ನ ಸಾರ್ತಾ ಇದೆ. ಇದರ ನಡುವೆ ಬಿಜೆಪಿ ಮೀಟಿಂಗ್ ಇದೆ. ಈ ಮೀಟಿಂಗ್ನ ಅಜೆಂಡಾ ಏನು? ಯಾವ ಉದ್ದೇಶದಿಂದ ಈ ಮೀಟಿಂಗ್?
ಎಸ್ ಮಹೇಶ್, ಈಗಾಗಲೇ ರಾಜ್ಯದಲ್ಲಿ ಆಗ್ತಿರುವಂತ ಒಂದಿಷ್ಟು ಬೆಳವಣಿಗೆಗಳ ಪೈಕಿ ಆಗಾಗ RSS ನಾಯಕರು ಬಿಜೆಪಿ ನಾಯಕರಿಗೆ ಮೀಟಿಂಗ್ ತೆಗೆದುಕೊಳ್ತಾನೆ ಇರ್ತಾರೆ. ಅದರಲ್ಲೂ ಕೂಡ ಈಗ ಆಗ್ತಿರೋ ಒಂದು ಕ್ಷಿಪ್ರ ಬೆಳವಣಿಗೆಯ ಕುರಿತಾಗಿ ಇನ್ನೊಂದು ಮೀಟಿಂಗ್ ಕೂಡ ತೆಗೆದುಕೊಳ್ಳೋದಕ್ಕೆ ಈಗ RSS ಮುಂದಾಗಿದೆ. ನಾಳೆ ಒಂದು ಮಹತ್ವದ ಸಭೆ ಕೂಡ ಇದೆ RSS. ಆದ್ರೆ ಆ ಸ್ಥಳ ಎಲ್ಲಾಗುತ್ತೆ, ಆ ಸಭೆಯ ಸ್ಥಳ ಯಾವುದು ಅಂತ ಇಲ್ಲಿವರೆಗೂ ಕೂಡ ಗೌಪ್ಯವಾಗಿ ಇಟ್ಟಿದ್ದಾರೆ. ಎಲ್ಲಿ ಸಭೆ ನಡೆಯುತ್ತೆ ಅಂತ ಎಲ್ಲೂ ಕೂಡ ಬಹಿರಂಗವಾಗಿ ಹೇಳ್ಕೊಂಡಿಲ್ಲ. ಆ ಸಭೆಯ ಪ್ರಮುಖ ಉದ್ದೇಶಗಳು ಏನಂದ್ರೆ, ಈಗಾಗಲೇ ಸರ್ಕಾರದ ವೈಫಲ್ಯಗಳೇನಿದೆ, ಈ ಎಲ್ಲಾ ವೈಫಲ್ಯಗಳ ಬಗ್ಗೆ ಧ್ವನಿ ಎತ್ತೋದಕ್ಕೆ ಯಾಕೆ ಬಿಜೆಪಿ ಹಿಂದೇಟಾಗ್ತಿದೆ, ಆ ವಿಚಾರಗಳ ಪೈಕಿ ಧ್ವನಿ ಎತ್ತೋದಕ್ಕೆ ಮುಂದಾಗಿ ಬಿಜೆಪಿ ನಾಯಕರು ಅಂತ ಅವ್ರಿಗೆ ಕೂಡ ಒಂದಿಷ್ಟು ಟಾಸ್ಕ್ ಗಳನ್ನ ಕೊಡ್ತಾರೆ. ಪ್ರಮುಖವಾಗಿ ಈ ಸಭೆ ಏನು ಅಂತ ನೋಡ್ತಾ ಹೋದ್ರೆ, ಬಿಜೆಪಿ ನಾಯಕರಿಗೆ ಮೋಟಿವೇಟ್ ಮಾಡುವ ಸಭೆ ಅಂತಾನೆ ಹೇಳ್ಬಹುದು, ಅಥವಾ ನೀತಿ ಪಾಠ ಹೇಳುವಂತ ಸಭೆ ಅಂತಾನೆ ಹೇಳ್ಬಹುದು. ಇದರಲ್ಲಿ ಪ್ರಮುಖವಾಗಿ ಎಲ್ಲ ಇರ್ತಕ್ಕಂತ ಶಾಸಕರಾಗಿರ್ಬೋದು, ಸಂಸದರು ಹಾಗೂ MLC ಎಲ್ಲರಿಗೂ ಕೂಡ ಆಹ್ವಾನ ಇರುತ್ತೆ ಈ ಸಭೆಗೆ ಬರೋದಕ್ಕೆ.
ಹೈಕಮಾಂಡ್ ನಾಯಕರು ಒಂದು 3 ಜನ ಕೂಡ ಈ ಸಭೆಯಲ್ಲಿ ಭಾಗಿಯಾಗುವಂತ ಸಾಧ್ಯತೆಗಳು ಇದೆ ಅಂತಾನು ಕೂಡ ಕೇಳಿ ಬರ್ತಾ ಇದೆ. RSS ನಾಯಕರು ಅಂದ್ರೆ ಏನು ರೂಲ್ಸ್ ಪ್ರಕಾರ, ಗೈಡ್ ಲೈನ್ಸ್ ಪ್ರಕಾರ ಯಾವ ಯಾವ್ದ್ರಲ್ಲಿ ಸರ್ಕಾರ ವೈಫಲ್ಯವಾಗಿದೆ ಅಂದ್ರೆ ಈಗ ಪ್ರಮುಖವಾಗಿ ಯಾವ್ದು ಟನಲ್ ರಸ್ತೆ ವಿಚಾರವಾಗೂ ಕೂಡ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಿದ್ದಾರೆ. ಟನಲ್ ರಸ್ತೆ ವಿಚಾರದಲ್ಲಿ ಯಾವೆಲ್ಲ ತೊಡಕುಗಳಿದೆ, ಅವೈಜ್ಞಾನಿಕವಾಗಿ ಏನೆಲ್ಲ ಮಾಡಿದ್ದಾರೆ, ಈ ವಿಚಾರಗಳನ್ನ ಇಟ್ಕೊಂಡು ಹೋರಾಟ ಮಾಡೋದಕ್ಕೆ ಮುಂದಾಗಿ, ಮತ್ತೆ GBA ಚುನಾವಣೆ ಬರುತ್ತೆ ಮುಂಬರುವ ದಿನಗಳಲ್ಲಿ, ಅದನ್ನ ಯಾವ ರೀತಿಯಾಗಿ ಎದುರಿಸಬೇಕು, ಎಲ್ಲಾ ವಿಚಾರವಾಗಿ ಒಟ್ಟಾರೆಯಾಗಿ ಎಲ್ಲಾ ವಿಚಾರವಾಗಿ ಬಿಜೆಪಿ ನಾಯಕರಿಗೆ ನೀತಿ ಪಾಠ ಹೇಳಿ ಅವ್ರಿಗೆ ಒಂದಿಷ್ಟು ಚಾರ್ಜ್ ಮಾಡುವಂತ, ಮೋಟಿವೇಟ್ ಮಾಡುವಂತ ಕೆಲಸಕ್ಕೆ ಈಗ RSS ಕೂಡ ಮುಂದಾಗಿದೆ. ಮಹೇಶ್.
ವಿವೇಕ್, ನೋಡಿ, ನೀವು ಹೇಳ್ತಾ ಇದ್ರಿ ಚಾರ್ಜ್ ಮೋಟಿವೇಟ್ ಮಾಡುವ ಉದ್ದೇಶ ಅಂತ ಹೇಳಿ. ಹಾಗಾದ್ರೆ ಬಿಜೆಪಿಯಲ್ಲಿ ಏನು ಗೊಂದಲ ಉಂಟಾಗಿದೆ? ರಾಜ್ಯ ಬಿಜೆಪಿಯಲ್ಲಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು ಅಂತ ಹೇಳಿ ಪದೇ ಪದೇ RSS ನಾಯಕರು ಬಂದು ಪಾಠ ಮಾಡುವಂತ ಅವಶ್ಯಕತೆ ಏನಿದೆ?
ಎಸ್ ಮಹೇಶ್, ಖಂಡಿತವಾಗ್ಲೂ ಕೂಡ ಅಷ್ಟೇ. ಈಗಾಗಲೇ ಬಿಜೆಪಿಯಲ್ಲಿ ಮನೆ ಒಂದು ಮೂರು ಬಾಗಿಲು ಆದಂತೆ ಆಗಿದೆ ಸದ್ಯದ ಪರಿಸ್ಥಿತಿ. ಯಾಕಂದ್ರೆ ವಿಜೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಮಾಡದಂತ ದಿನದಿಂದ ಕೂಡ ಒಂದು ಬಣ ಅಂದ್ರೆ ರೆಬಲ್ಸ್ ಬಣ ಅಂತ ಏನ್ ಗುರುಸ್ಕೊಂಡಿದೆ, ಅವರೆಲ್ಲರೂ ಕಂಪ್ಲೀಟ್ಲಿ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಅದರ ಜೊತೆಗೆ ತಟಸ್ಥ ಬಣ ಕೂಡ ಒಳ ಒಳಗೆ ಕೆಲಸ ಮಾಡ್ತಿದೆ, ಹೊರಗೆಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ. ವಿಜೇಂದ್ರ ವಿರುದ್ಧ ಆಕ್ರೋಶನ ಹೊರ ಹಾಕ್ತಿದ್ದ ಕೆಲಸವನ್ನು ಕೂಡ ತಟಸ್ಥ ಬಣದವರು ಆಗಾಗ ಮಾಡ್ತಾನೆ ಇರ್ತಾರೆ. ಈ ಎಲ್ಲಾ ವಿಚಾರಗಳನ್ನ ಗಮನಿಸಿ ಬಿಜೆಪಿ ಹೈಕಮಾಂಡ್ ಕೂಡ ಇದರಲ್ಲಿ ಮಧ್ಯದ ಇನ್ವಾಲ್ವ್ಮೆಂಟ್ ಕೂಡ ಎಲ್ಲೂ ಕೂಡ ಮಾಡೋದಕ್ಕೆ ಹೋಗ್ತಾ ಇಲ್ಲ. ಹಾಗಾಗಿ RSS ನಾಯಕರಿಗೆ ಮುಂಬಿಟ್ಟಿದ್ದಾರೆ. ಅಂದ್ರೆ ನೀವು ರಾಜ್ಯದಲ್ಲಿರ್ತಕ್ಕಂಥ ಗೊಂದಲಗಳನ್ನೆಲ್ಲ ಸರಿಪಡಿಸಿ ಅಂತ RSS ನಾಯಕರಿಗೆ ಮುಂದೆ ಬಿಟ್ಟಿರೋ ಕಾರಣದಿಂದಾಗಿ ಪದೇ ಪದೇ RSS ನ ಹಿರಿಯ ನಾಯಕರಾದಂತವರು ಕೂಡ ಕರ್ನಾಟಕಕ್ಕೆ ಎಂಟ್ರಿ ಕೊಡ್ತಕ್ಕಂಥದ್ದು, ಮತ್ತೆ ಇಲ್ಲಿ ನಡೆಯುವಂತ ಬೆಳವಣಿಗೆಗಳ ಬಗ್ಗೆ ಮಾಹಿತಿಯನ್ನ ತೆಗೆದುಕೊಳ್ಳೋದು, ಇದೆಲ್ಲವೂ ಕೂಡ ಮಾಡ್ತಾ ಇರ್ತಾರೆ. ಮೊನ್ನೆ ಅಷ್ಟೇ ರಾಜ್ಯಾಧ್ಯಕ್ಷರ ಗೊಂದಲ ನಡೆಯುವಂತ ಸಂದರ್ಭದಲ್ಲಿ RSS ನಾಯಕರು ಆಗು ಕೂಡ ಅಷ್ಟೇ ಎಂಟ್ರಿ ಕೊಟ್ಟು ಎಲ್ಲರಿಗೂ ಬುದ್ಧಿವಾದ ಹೇಳ್ತಕ್ಕಂಥದ್ದು, ಮತ್ತೆ ಅರವಿಂದ್ ಲಿಂಬಾವಳಿ ಅವರಿಗೂ ಕೂಡ ಕರೆಸಿ ಒಂದು ಸಭೆಯನ್ನ ಮಾಡಿದ್ರು. ಎಲ್ಲ ರೀತಿಯಾದ ಬೆಳವಣಿಗೆಗಳನ್ನ ನೋಡಿ ಪದೇ ಪದೇ RSS ಕೂಡ ರಾಜ್ಯ ಬಿಜೆಪಿ ನಾಯಕರ ಮಧ್ಯದಲ್ಲಿ ಇನ್ವಾಲ್ವ್ಮೆಂಟ್ ಆಗ್ತಾನೆ ಇದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ನಮ್ಮ ರಾಜ್ಯದಲ್ಲಿ ಬಹುಪಾಲು RSS ಬಿಜೆಪಿಯಲ್ಲಿ ಇಟ್ಕೊಂಡಿದೆ ಅಂತಾನೆ ಹೇಳ್ಬೋದು ಈ ಎಲ್ಲ ಬೆಳವಣಿಗೆಗಳನ್ನ ಗಮನಿಸ್ತಾ ಹೋದ್ರೆ ಮಹೇಶ್.
ಓಕೆ, ಧನ್ಯವಾದ ವಿವೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.